ಶ್ರೀಯುತ ಶಾಂತಪ್ಪ ಅಣ್ಣಪ್ಪ ನಸಗುಂಡ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಅಲಗೂರು ಗ್ರಾಮದ ಕೃಷಿಕರು. ಸುಮಾರು 18 ಎಕರೆ ಕೃಷಿ ಭೂಮಿಯನ್ನ ಹೊಂದಿರುವ ಇವರ ಪ್ರಮುಖ ಬೆಳೆ ಕಬ್ಬು. ಜೊತೆಗೆ ವಾಣಿಜ್ಯ ದೃಷ್ಟಿಯಲ್ಲಿ ಹೈನುಗಾರಿಕೆಯನ್ನು ಸಹ ಉಪಕಸುಬನ್ನಾಗಿ ಅಳವಡಿಸಿಕೊಂಡಿದ್ದಾರೆ. ಹಿಂದೆ ಸಾಂಪ್ರದಾಯಿಕವಾಗಿ ಸ್ಥಳೀಯ ಎಮ್ಮೆಗಳನ್ನು ಸಾಕಾಣಿಕೆ ಮಾಡುತ್ತಿದ್ದರು. ಹೆಚ್ಚಿನ ಲಾಭ ಸಿಗದ ಕಾರಣ ಸುಧಾರಿತ ಎಮ್ಮೆ ತಳಿಗಳ ಸಾಕಾಣಿಕೆಗೆ ಮುಂದಾಗಿದ್ದಾರೆ. ಪ್ರಸ್ತುತ 15 ಎಮ್ಮೆಗಳಿವೆ. ಇವರದ್ದು ಕೂಡು ಕುಟುಂಬವಾದ್ದರಿಂದ ಕುಟುಂಬದ ಎಲ್ಲಾ ಸದಸ್ಯರು ಎಮ್ಮೆಗಳ ನಿರ್ವಹಣೆಯಲ್ಲಿ ತೊಡಗಿಸಿಕೊಳ್ಳುತ್ತಿದ್ದಾರೆ. ವೈಜ್ಞಾನಿಕ ಸಾಕಾಣಿಕಾ ವಿಧಿವಿಧಾನಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಉತ್ತಮ ಆದಾಯ ಗಳಿಸುತ್ತಿದ್ದಾರೆ.
ನಾನು ಹೈನುಗಾರಿಕೆ ಬಗ್ಗೆ ಹೇಳೋದಾದರೆ ನಮ್ಮ ಅಪ್ಪ ಆಗಲಿ ನಮ್ಮ ಮುತ್ತೆ ಆಗಲಿ ಹಿಂದೆ ಜವಾರಿ ಜನಗಳು ಸಾಕ್ತಿದ್ರು. ಅದರಿಂದ ಅಷ್ಟೊಂದು ನಮ್ಗೆ ಲಾಭದಾಯಕ ಅನಿಸ್ತಿದ್ದಿಲ್ಲ. ಆಗ ನಮ್ದು ಏನಾಯ್ತು, ಜವಾರಿ ದನಗಳಾಗಲಿ ಇಷ್ಟ ತೊಡೆ ಮೇವು ಹಾಕ್ಕೊಂಡು ನಾವು ಜಮಖಂಡಿಗೆ ಆಗಲಿ ಬೇರೆ ಊರಿಗಾಗಲಿ ಮೊಸರು ಮಜ್ಜಿಗೆ ಮಾರ್ಕೊಂಬರೋದ್ರಿಂದ ಅಷ್ಟೊಂದು ಲಾಭದಾಯಕ ಆಗ್ತಿಲ್ಲ. ಈಗ ನಮ್ಮ KMF ಸಹಕಾರ ಸಂಘ ನಮ್ಮೂರು ಆಲ್ಗೂರದಲ್ಲಿ ಆದದ್ದರಿಂದ ನಮ್ಗೆ ಹೆಚ್ಚಿನ ಲಾಭ ಸಿಗತೈತಿ. ಯಾವ ರೀತಿಯ ಲಾಭ ಸಿಗ್ತೈತೆ ಅಂದ್ರೆ, ಡೈರಿಗೆ ಹಾಲು ಹಾಕಕತ್ತಂಡ್ಲೆ ಪ್ಯಾಟ್ ತೆಗೆದ ಆ ಪ್ಯಾಟ್ ದರದ ಮೇಲೆ ನಮ್ಗೆ ರೊಕ್ಕ ಕೊಡ್ತಿದ್ರು. ಪ್ಯಾಟ್ ಮೇಲೆ ದರ ನಮ್ಗೆ ಹೆಚ್ಚು ದರ ಬರೋದ್ರಿಂದ ಒಂದು ಲೀಟರ್ಗೆ 40ರಿಂದ 45 50ರ ತನಕ ನಮ್ಗೆ ದರ ಬೀಳತೈತಿ ಈಗ. ಹೀಗಾಗಿ ನಮ್ಗೆ ಹೆಚ್ಚು ಲಾಭದಾಯಕ ಆಗತ್ತೆ. ನಮ್ಗೆ ಡಾಕ್ಟ್ರುಗಳಾಗಲಿ ಎಮ್ಮೆಗಳು ಬೆದಿಗೆ ಬಂದಾಗ ನಾವು ಫೋನ್ ಮಾಡಿದ್ರೆ ಮುಖಾಂತರ ಆಗಿಂದಾಗ ಬಂದು ಕಡ್ಡಿ ತುಂಬೋದಾಗಲಿ, ಮತ್ತು ದನಗಳು ಯಾವುದೋ ಜಡ್ಡ ಏನೋ ಬಂದ್ರೆ ಅವು ಕುರಿ ಫೋನ್ ಮಾಡಲಿ ಆಗಿಂದಾಗ ಇಮ್ಮಿಡಿಯೇಟಿ ನಮ್ಮ ಡಾಕ್ಟ್ರುಗಳು ಸಹಕಾರ ಸಂಘ KMFದವರು 24 ತಾಸು ಸರ್ವಿಸ್ ಕೊಡೋದ್ರಿಂದ ನಮ್ಗೆ ಭಾಳ ಅನುಕೂಲ ಆಗೈತಿ. ಮುರ ಇವು ಮೌಳಿ ಇಂಥವು ಎಮ್ಮೆಗಳು ತಂದಿದ್ರಿಂದ ನಮ್ಗೆ ಹೆಚ್ಚು ಲಾಭ ಅನ್ಸಕತ್ತೈತಿ. ಪೈಲೆ ನಮಗೆ 2 ದನಗಳಿದ್ದವು, ಈಗ ನಮ್ದು ಏನೈತಿ, ಈಗ ನಮ್ಮಲ್ಲಿ 15 ದನಗಳದಾವೆ. ನಮ್ಮಲ್ಲಿ ಹೆಚ್ಚು ಒಣ ಮೇವು ಸಿಗಂಗಿಲ್ಲ. ಆದ್ರೆ ನಮ್ಮ ಈ ಕಬ್ಬು ಕಟಾವು ಮಾಡೋದ್ರಿಂದ ಹಸಿ ವಾಡಿ ಮತ್ತು ಇದು ಜವಾರಿ ಹುಲ್ಲು ಗೊಂಜಾಳ ಇದನ್ನು ಹಾಕೋದ್ರಿಂದ ನಮ್ಗೆ ಹೆಚ್ಚು ಲಾಭ ಆಗತೈತಿ.
ನಾವು ಪೈಲೆ ದನಗಳಿಗೆ ಹಂಗೆ ನಾವು ಕೊಯ್ಕೊಂಬಂದು ಹಂಗೆ ಅವನ್ಯಾಗ ಎಮ್ಮೆಗಳ ಮುಂದೆ ಮೇವು ಹಾಕ್ತಿದ್ವಿ ಹಂಗೆ. ಆಗ ಮೇವೂ ನಮ್ಗೆ ವೇಸ್ಟ್ ಆಕಿತ್ತು, ಆದ್ರೆ ದನಗಳು ಅದರಿಂದ ಹೊಟ್ಟೆ ತುಂಬ್ತಿದ್ದಿಲ್ಲ. ನಮ್ಮ ಈ KMF ಸಂಘದವ್ರು ನಮ್ಗೆ ಚಾಪ್ ಕಟ್ರ ತೊಗೊಳಕ್ಕೆ ನಮ್ಗೆ ಸಹಾಯಧನ ಮಾಡ್ರ. ಆ ಸಹಾಯಧನದಿಂದ ನಾವು ಒಂದು ಈ ಮೇವು ಕೊರೋ ಮಿಷನ್ ತಂದಿದ್ರಿಂದ ಅದು ಮೇವು ಚೂರು ಚೂರು ಸಣ್ಣ ಮಾಡಿಸಿಂದ ದನಗಳ ಮುಂದೆ ಹಾಕೊಂಡ್ರೆ ಒಂದು ಇಷ್ಟು ವೇಸ್ಟ್ ಆಗ್ತಿದ್ದಿಲ್ಲ ಅದು. ಅದರಿಂದ ಹಾಲೂ ಜಾಸ್ತಿ ಬರ್ತೈತಿ, ಅದು ನಮ್ಗೆ ಅದರಿಂದ ಲಾಭವೂ ಹೆಚ್ಚಾಗೈತಿ. ಜಾಯಿಂಟ್ ಫ್ಯಾಮ್ಲಿ ಇರೋದ್ರಿಂದ ನಾವು 18 ಎಕರೆ ನೀರಾವರಿ ಮಾಡಿದೆವು. ಕೃಷಿದಿಂದಾಗಲಿ ಮತ್ತು ಈ ಎಮ್ಮೆಗಳು ನಾವು ಸಾಕೋದ್ರಿಂದಾಗಲಿ ಹೆಚ್ಚಿನ ಲಾಭ ತೊಗೊಂಡು ನಮ್ಮ ಮೊಮ್ಮಕ್ಳು ಮಕ್ಕಳಾಗಲಿ ನಾವು ಎಲ್ಲರೂ ಜೀವನ ಮಾಡ್ತೀವಿ. ಇದರಿಂದ ಹೈನುಗಾರಿಕೆಯಿಂದ ಭಾಳ ಅನುಕೂಲ ಆಗೈತಿ. KMFದವರು ನಮ್ಮ ಪಶು ಆಹಾರ ಲಡ್ಕಿ ಕೊಡ್ತಾರೆ. ಆ ಲಡ್ಕಿ ಹಾಕೋದ್ರಿಂದ ಮತ್ತು ಮಿನರಲ್ ಮಿಕ್ಸನ್ ಕಲಿಸ್ಕಿಸಿಂದ ಹಾಕೋದ್ರಿಂದ ನಮ್ಗೆ ಹಾಲು ಹೆಚ್ಚು ಇಳುವರಿ ಕೊಡ್ತದ್ರಿಂದ ನಮ್ಗೆ ಲಾಭ ಐತಿ. ಮತ್ತು ಇನ್ನೊಂದು ಐತಿ, ಕಾಕಂಬಿ ಬಿಲ್ಲಿ ಅದನ್ನು ಕೊಡ್ತಾರೆ. ಅದನ್ನು ನಾವು ದನಗಳಿಗೆ ಮುಂದೆ ಇಟ್ಕಿಸಿಂದ ಅದನ್ನು ನೆಕ್ತಾವು, ನೆಕ್ ಮತ್ತೆ ಹೆಚ್ಚು ಮೇವು ತಿಂತಾವು. ಅದರಿಂದ ನಮ್ಗೆ ಭಾಳ ಹಾಲು ನಮ್ಗೆ ಹೆಚ್ಚು ಕೊಡ್ತದ್ರಿಂದ ನಮ್ಗೆ ಒಳ್ಳೇದಾಗೈತೆ ಅಂತ ಹೇಳ್ತೀನಿ. ನಾವು ಆಲ್ಗೂರು KMF ಹಾಲು ಹಾಕೋದ್ರಿಂದ ವಾರಕ್ಕೆ 35,000ರಿಂದ 40,000 ರೂಪಾಯಿ ನಮ್ಗೆ ಲಾಭ ಬರ್ತೈತಿ. ಆ ದುಡ್ಡು ಬಂದಿದ್ರಿಂದ ನಮ್ಗೆ ಹೆಚ್ಚು ಅನುಕೂಲ ಆಗೈತಿ. ನಮ್ಮ ಮಕ್ಳ ಶಿಕ್ಷಣ ಕಲ್ಸಕ್ಕೆ ಅನುಕೂಲ ಆಗೈತಿ. ಪೈಲೆ ನಾವು ಗುಡ್ಸಲ್ದಾಗಿದ್ದು, ದನಗಳ್ನು ಬೈಲಾಗಿದ್ದು. ಈಗ ದನಗಳು ಆ ಲಾಭ ಬರೋದ್ರಿಂದ ನಾವು ದನಗಳು ಶೆಡ್ ಕಟ್ಟಿದ್ವು, ಹಾಕ್ಕೊಂಡಿದ್ವು, ಪತ್ರ ಶೆಡ್ ಹಾಕ್ಕೊಂಡಿದ್ವು. ಮತ್ತು ನಾವು ಪೈಲೆ ಗುಡ್ಸಲ್ದಾಗಿದ್ದು, ಈಗ ನಾವು ಎಲ್ಲರೂ ಮನೆ ಕಟ್ಕೊಂಡಿದ್ವು, ಮನೆ ಒಳಗೆ ಅದೀವಿ ನಾವು. ಪೈಲೆ ನಮ್ಮ ಜಮೀನು 5 ಎಕರೆ ಐತ್ರಿ. ಈ ಹೈನುಗಾರಿಕೆ ಮೇಲೆ ನಾವು 12 ಎಕರೆ ಜಾಗ ತೊಗೊಂಡ್ರಿ ನಾ. ನಮ್ಮ ಈ ಹೈನುಗಾರಿಕೆಯಿಂದ ನಮ್ಮ ಜೀವನ ಭಾಳ ಮುಂದುವರ್ದೈತಿ, ಸುಖ. ಇದ್ರಿಂದ ಹೈನುಗಾರಿಕೆಯಿಂದ ನಮ್ಗೆ ಭಾಳ ಒಳ್ಳೇದಾಗೈತೆ ಅಂತ ಹೇಳ್ತೀನಿ ರೀ.